ನಿಮಗೆ ಇದು ಗೊತ್ತಾ? 14ನೇ ಶತಮಾನದಲ್ಲಿ ಚೀನಾ ದೇಶದಲ್ಲಿ ಚಿಕ್ಕ ಹುಡುಗನೊಬ್ಬನನ್ನು ದಾಸನಾಗಿ ಮಾರಾಟ ಮಾಡಲಾಯಿತು. ಆ ಹುಡುಗ ಭವಿಷ್ಯದ ಸಮುದ್ರದ ಮಹಾಸಾಮ್ರಾಟ್ ಝೆಂಗ್ ಹೀ. ಅವನಿಗೆ ಕೇವಲ ಬಲವಿತ್ತಿದ್ದಲ್ಲ, ಜಾಣ್ಮೆ, ಧೈರ್ಯ ಮತ್ತು ಅಪಾರ ಜ್ಞಾನವಿತ್ತು. ಅದೇ ಕಾರಣಕ್ಕೆ ರಾಜದರ್ಬಾರದಲ್ಲಿ ಅವನು ವೇಗವಾಗಿ ಶಕ್ತಿಶಾಲಿಯಾದ. ಒಂದು ದಿನ ಚೀನಾ ಸಾಮ್ರಾಟ್ ಅವನನ್ನು ಕರೆಯಿತು. ಝೆಂಗ್ ಹೀ, ನಮ್ಮ ಸಾಮ್ರಾಜ್ಯ ಸಮುದ್ರದಾಚೆಗೂ ದೊಡ್ಡದು ಎನ್ನುವುದನ್ನು ಜಗಕ್ಕೆ ತೋರಿಸು. ಅವನು 300ಕ್ಕೂ ಹೆಚ್ಚು ಪ್ರಚಂಡ ಹಡಗುಗಳನ್ನು ನಿರ್ಮಿಸಿದನು. ಅವು ಆ ಕಾಲಕ್ಕೆ ಜಗತ್ತಿನಲ್ಲೇ ಅತಿದೊಡ್ಡ ನೌಕಾಪಡೆ. ಹಡಗುಗಳ ಮೇಲೆ ಸಾವಿರಾರು ಯೋಧರು, ವ್ಯಾಪಾರಿಗಳು, ನಾವಿಕರು. ಸಮುದ್ರವನ್ನು ಅರಸುವ ದೊಡ್ಡ ಕನಸು. ಝೆಂಗ್ ಹಿಯ ಹಡಗುಗಳು ಭಾರತ, ಅರೇಬಿಯಾ, ಆಫ್ರಿಕಾ ಅನೇಕ ದಡಗಳನ್ನು ತಲುಪಿದವು. ಎಲ್ಲೆಡೆ ಶಾಂತಿ, ವ್ಯಾಪಾರ ಮತ್ತು ಸ್ನೇಹದ ಸಂದೇಶ. ಜನರು ಆಶ್ಚರ್ಯದಿಂದ ನೋಡುತ್ತಿದ್ದರು. ಇಷ್ಟು ದೊಡ್ಡ ಹಡಗುಗಳು, ಇದನ್ನು ಯಾರು ನಿರ್ಮಿಸಿದ್ದಾರೆ? ಉತ್ತರ: ಝೆಂಗ್ ಹೀ, ಸಮುದ್ರದ ಸಾಮ್ರಾಟ್. ಲೋಕದ ನಕ್ಷೆಯಲ್ಲಿ ಚೀನಾ ತನ್ನ ಗುರುತನ್ನು ಬರೆದ ಕ್ಷಣ ಅದು. ಅವನ ಪ್ರಯಾಣದ ಕೊನೆ ಯಾರೂ ಕಂಡಿಲ್ಲ. ಕೆಲವರು ಹೇಳುತ್ತಾರೆ, ಅವನು ಸಮುದ್ರದಲ್ಲೇ ಶಾಂತಿಯಿಂದ ಮಲಗಿದನು. ಮತ್ತವರು ಹೇಳುತ್ತಾರೆ, ಅವನು ಮತ್ತೆ ತೆರಳಿದ, ಹೊಸ ಭೂಮಿಗಳನ್ನು ಹುಡುಕಲು. ಆದರೆ ಸತ್ಯ ಒಂದೇ, ಝೆಂಗ್ ಹೀ ಸಮುದ್ರವನ್ನು ಗೆದ್ದವನು ಅಲ್ಲ, ಆದರೆ ಸಮುದ್ರದಷ್ಟೇ ದೊಡ್ಡ ಹೃದಯವಿದ್ದವನು.